ನಿಮಗೆ ಅಧಿಕಾರ ಕೊಟ್ಟಿತ್ತು, ಜನಗಳ ಸೇವೆಯನ್ನು ಮಾಡಲಿ, ನೆಲಮಂಗಲ ಸೇವೆಯನ್ನು ಮಾಡಲಿ, ನೆಲಮಂಗಲದಲ್ಲಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ತಮಗೆ ಒಂದು ಅವಕಾಶವನ್ನು ನಮ್ಮ ಜನ ಕೊಟ್ಟಿದ್ದಾರೆ. ತಮಗೆ ಈಗಲಾದರೂ ತಿದ್ಕೊಳ್ಳಿ ದಯವಿಟ್ಟು. ಯಾಕೆ ಅಂತಂದರೆ ನೀವು ಮಾಡ್ತಿರ್ತಕ್ಕಂಥ ಕೆಲಸಗಳು, ಯಾವುದೇ ರಸ್ತೆಗಳು ಪೂಜೆ ಆಗಲಿ ಅವೆಲ್ಲ ನಾನು ತಂದಿರೋದು. ತ್ಯಾಮಗೊಡ್ಲು ರಸ್ತೆ, ನಮ್ಮ ಗೊಲ್ಲಳ್ಳಿ ರಸ್ತೆ, ನಮ್ಮ ದೇವರಸಳ್ಳಿ ರಸ್ತೆ, ಈ ಎಲ್ಲ ರಸ್ತೆಗಳನ್ನು ತಂದಂಥವನು ನಾನು. ಅದರ ಜೊತೆ ಜೊತೆಗೆ ಇವತ್ತು ನೋಡಿರ್ಬೋದು ತಾವೆಲ್ಲ ಫೇಸ್ಬುಕ್ನಲ್ಲಿ ಮತ್ತು ವ್ಯಾಟ್ಸಪ್ನಲ್ಲಿ, ನಮ್ಮ ನೆಲಮಂಗಲ ಕೆರೆಯಲ್ಲಿ ಇವತ್ತು ನೆಲಮಂಗಲ ಕೆರೆಯಲ್ಲಿ ಈ ನಮ್ಮ ಏನು ಆ ಒಂದು ಕೊಳಚೆ ನೀರು ಬಂದು ಇವತ್ತು ನೆಲಮಂಗಲ ಕೊಳಚೆ ನೀರು ಬಂದು ಅಲ್ಲಿ ಉಕ್ತರ್ತಕ್ಕಂಥ ಆ ಬುರುಗು, ಉಕ್ತರ್ತಕ್ಕಂಥ ಆ ಬುರುಗನ್ನ ನೋಡಿ ಒಬ್ಬರು ಮಾತಾಡಿದ್ದಾರೆ. ಮೊದಲು ನಾನು ಕೆರೆಯನ್ನು ನಾನು ಉದ್ಧಾರ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಂಥ ಶಾಸಕರು ಎಲ್ಲೋದ್ರು ಅಂತ ಕೇಳ್ತಕ್ಕಂಥ ಮಾತನ್ನ ಇವತ್ತು ಹೇಳಿದ್ದಾರೆ. ಆ ಕೆರೆಗೆ ನಾನಿದ್ದಾಗ 6 ಕೋಟಿ ರೂಗಳನ್ನ, 6 ಕೋಟಿ ರೂಗಳನ್ನ ನಾನು ಆ ಕೆರೆ ಅಭಿವೃದ್ಧಿಗೆ ಹಾಕಿದ್ದೆ. ಎಲ್ಲೋಯ್ತು ಸ್ವಾಮಿ 6 ಕೋಟಿ ರೂಪಾಯಿ ಅದು? ಅದರ ಜೊತೆ ಜೊತೆಯಲ್ಲಿ ಏನು ಪ್ರತಿ ವರ್ಷವೂ ಕೂಡ ಮಳೆಗಾಲದಲ್ಲಿ ನಮ್ಮ ವಾಜರಳ್ಳಿ ಇರ್ಬೋದು, ನಮ್ಮ ಸುಭಾಷ್ ನಗರ ಇರ್ಬೋದು, ನಗರಸಭೆಯಲ್ಲಿ ಇರ್ತಕ್ಕಂಥ ಒಂದು ಲಿಮಿಟ್ನಲ್ಲಿ ನೀರು ತುಂಬಿ ಎಲ್ಲ ಮನೆಗಳು ತುಂಬ್ತಿತ್ತು. ಅದಕ್ಕೆ 5 ಕೋಟಿ ರೂಪಾಯಿ ಹಾಕಿದ್ದೆ ನಾನು ಬ್ರಿಡ್ಜ್ಗಳನ್ನು ಕಟ್ಟೋದಕ್ಕೋಸ್ಕರ. ಅದು ಎಲ್ಲೋಯ್ತು ಸ್ವಾಮಿ 5 ಕೋಟಿ ರೂಪಾಯಿ? ದೇವೇಗೌಡ ಅಪ್ಪಾಜಿಯವರ ಪರ್ವ 1994ರಲ್ಲಿ ಮುಖ್ಯಮಂತ್ರಿ ಆಗಿದ್ದಂತು. ನಂತರ ಈ ದೇಶ ಕಂಡಂಥ ಕೆಂಪು ಕೋಟೆಯ ಬಾವುಟವನ್ನು ಆರಿಸಿದಂಥ ಏಕೈಕ ಪ್ರಧಾನಮಂತ್ರಿ, ಕರ್ನಾಟಕದ ಪ್ರಧಾನಮಂತ್ರಿ ಅಂದರೆ ಅದು ದೇವೇಗೌಡ ಅಪ್ಪಾಜಿಯವರು ಮಾತ್ರ. ಅವರ ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ನೀರಾವರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಮತ್ತು ಏನು ಇವತ್ತು ಏನಾದರೂ ಮೊರಾರ್ಜಿ ದೇಸಾಯಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ಅಂತ ಏನಿದಾವೆ ಇವತ್ತು ಆ ಬಡವರಿಗೋಸ್ಕರ ಕೊಟ್ಟಿರ್ತಕ್ಕಂಥದ್ದು ದೇವೇಗೌಡ ಅಪ್ಪಾಜಿಯವರು. ದೇವೇಗೌಡ ಅಪ್ಪಾಜಿಯವರು ಇವತ್ತು ಏನು ನಮ್ಮ ಬಡವರಿಗೆ, ದೀನ ದಲಿತರಿಗೆ ಗಂಗಾ ಕಲ್ಯಾಣವನ್ನು ಕೊಟ್ಟಂತ ಏಕೈಕ ಮುಖ್ಯಮಂತ್ರಿ ಆಗಿದ್ದರು ದೇವೇಗೌಡ ಅಪ್ಪಾಜಿಯವರು. ಪ್ರತಿಯೊಬ್ಬರೂ ಕೂಡ ಸಮಬಾಳು ಸಮಪಾಲು ಅಂತಕ್ಕಂಥ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಅವರು ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ತೋಟವನ್ನು ಮಾಡಲಿ, ತೋಟವನ್ನು ನಿರ್ಮಿಸಿಕೊಂಡು ಅವರು ಉದ್ಧಾರ ಆಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಮಾಡಿದಂಥ ದೇವೇಗೌಡ ಅಪ್ಪಾಜಿಯವರಿಗೆ ನಾವು ಯಾವತ್ತೂ ಕೂಡ ಚಿರಋಣಿಯಾಗಿರಬೇಕು. ನಂತರ ಕುಮಾರಣ್ಣನವರ ಪರ್ವ ಪ್ರಾರಂಭ ಆಯಿತು. 20 ತಿಂಗಳು, ಕೇವಲ 20 ತಿಂಗಳು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಗ್ರಾಮ ವಾಸ್ತವ್ಯವನ್ನು ಮಾಡಿ, ಬಡವರ ಮನೆಯಲ್ಲಿ ಗ್ರಾಮ ವಾಸ್ತವ್ಯವನ್ನು ಮಾಡಿ, ಹೋಟ್ಲಿಂದ ಇಡ್ಲಿ ತರ್ಸ್ಕೊಂಡು ತಿನ್ನಲಿಲ್ಲ ಕುಮಾರಣ್ಣನವರು, ಹೋಟ್ಲಿಂದ ವಡೆ ತರ್ಸ್ಕೊಂಡು ತಿನ್ನಲಿಲ್ಲ ಕುಮಾರಣ್ಣನವರು. ಅದೇ ಮನೆಯಲ್ಲಿ ಬೇಯಿಸಿದಂಥ ಏನು ಮುದ್ದೆ, ಬಸ್ಸಾರು, ಅನ್ನವನ್ನು ಊಟ ಮಾಡಿದಂಥವರು ಕುಮಾರಣ್ಣನವರು. ಇವತ್ತು ಕೂಡ ಬಡವರ ಮನೆಯಲ್ಲಿ ವಾಸ್ತವ್ಯವನ್ನು ಮಾಡಿ ಅಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ಅರಿತು ಸಾರಾಯಿ ನಿಷೇಧ ಇರ್ಬೋದು, ಸೈಕಲ್ ವಿತರಣೆ ಇರ್ಬೋದು, ಲಾಟ್ರಿ ನಿಷೇಧ ಇರ್ಬೋದು ಮತ್ತು ಎಲ್ಲ ವೃದ್ಧಾಪ್ಯ ವೇತನಗಳನ್ನು ಜಾಸ್ತಿ ಮಾಡಿದಂಥ ಕೀರ್ತಿ ಕುಮಾರಣ್ಣನವರಿಗೆ ಬಂತು 20 ತಿಂಗಳಲ್ಲಿ. ಈ ದೇಶ ಕಂಡಂಥ, ಈ ರಾಜ್ಯ ಕಂಡಂಥ ಅಪರೂಪದ ಮುಖ್ಯಮಂತ್ರಿಯಾಗಿ ಕರ್ನಾಟಕ ರಾಜ್ಯವನ್ನು ಆಳಿದ ಕುಮಾರಣ್ಣನವರನ್ನ ನಾವು ಯಾವತ್ತೂ ಕೂಡ ಮರೆಯಂಗಿಲ್ಲ. ನಂತರ ಇವತ್ತು ಕೇವಲ 12-14 ತಿಂಗಳು ಮುಖ್ಯಮಂತ್ರಿ ಆದರು. 25,000 ಕೋಟಿ ರೂಗಳನ್ನು ರೈತರ ಸಾಲ ಮನ್ನಾ ಮಾಡಿದ ಏಕೈಕ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಕುಮಾರಣ್ಣನವರು ಮಾತ್ರ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ. ಮೊನ್ನೆ ತಾನೇ ಈ ಕ್ಷೇತ್ರದ ಶಾಸಕರು ಹೇಳ್ತಾ ಇದ್ರು, ನಮ್ಮ ಕ್ಷೇತ್ರದಲ್ಲಿ 1500ರಿಂದ 2000ದವರೆಗೂ ಕೊರೆದ್ರೆ, ಬೋರಲ್ಲಿ ಬೋರ್ ಕೊರೆದ್ರೆ ನಮ್ಮ ನೀರೇ ಸಿಕ್ಕಲ್ಲ ಅಂತ. ನಾನು ಅನ್ಕರು 1500 ಕೊರೆದಿರೋದು ನಾನು ಎಲ್ಲೂ ನೋಡೇ ಇಲ್ಲ ಅಣ್ಣ. 1100 ಅಡಿ ಕೊರೆದಿರೋದು ನೋಡಿದ್ದೀನಿ ನಾನು, 1100 ಅಡಿ. ಅಲ್ಲಿಗೆ ನಮ್ಮ ಕ್ಷೇತ್ರದಲ್ಲಿ ಅವ್ರಿಗೆ ಎಷ್ಟು ಜಾಗೃತಿ ಇದೆ, ಅವ್ರಿಗೆ ಏನು ವಿಷಯ ತಿಳ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಇದರಲ್ಲಿ ಗೊತ್ತಾಗುತ್ತೆ. ವಿಧಾನಸೌಧದಲ್ಲಿ ಮಾತಾಡ್ತಾರೆ ಅದನ್ನು. 1500ರಿಂದ 2000 ಅಡಿವರೆಗೂ ನೀರು ಸಿಕ್ಕಲ್ಲ, ಅದಕ್ಕೋಸ್ಕರ ನಾವು ವಾಟರ್ ರೀಚಾರ್ಜ್ ಮಾಡೋದಕ್ಕೋಸ್ಕರ ವೃಷಭಾವತಿ ನೀರನ್ನು ನಾವಿಲ್ಲಿ ತರ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ KC valley ಇರ್ಬೋದು, HN valley ಇರ್ಬೋದು, ಅವರು ಅನುಭವಿಸ್ತಕ್ಕಂಥ ಕಷ್ಟಗಳನ್ನು ಹೇಳಿದ್ದಾರೆ. ಈಗಾಗಲೇ ನಮ್ಮ ಹರ್ಷ ಅವರು ಆಂಜನೇಯ ರೆಡ್ಡಿ ಅವ್ರನ್ನ ಕರ್ಕೊಂಬಂದು ನಮ್ಮ ಈ ಕೃಷ್ಣಣ್ಣನವರ ಜೊತೆಯಲ್ಲಿ ಪ್ರತಿಯೊಬ್ಬರು ಕೂಡ ಅವರ ಬಗ್ಗೆ ಅದು ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸವನ್ನು ಈಗಾಗಲೇ ಕೂಡ ನಾವು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಇಬ್ಬರು ಸೈಂಟಿಸ್ಟ್ಗಳನ್ನು ಕರೆಸಿ ಅವರು ಹೇಳ್ತಕ್ಕಂಥ ಮಾತುಗಳನ್ನು ಕೂಡ ನಾವು ಕೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಇಷ್ಟು ಮಾತ್ರ ಹೇಳ್ತೀವಿ, ನಿಖಿಲ್ ಕುಮಾರಣ್ಣ ಬಂದು ಇಲ್ಲಿ ನಿಂತ್ಕೊಂತಾರೆ, ಕುಮಾರಣ್ಣ ಬಂದು ನಿಂತ್ಕೊಂತಾರೆ, ಯಾವುದೇ ಕಾರಣಕ್ಕೂ ವೃಷಭಾವತಿ ನೀರನ್ನು ನಾವು ನೆಲಮಂಗಲಕ್ಕೆ ಹರ್ಸೋಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.